ದಿನದಿಂದ ದಿನಕ್ಕೆ ಬೈಕ್ ಕಳ್ಳರ ಹಾವಳಿ ಮುಂದುವರಿತಾನೇ ಇದೆ. ಆನೇಕಲ್ನಲ್ಲೂ ಕೂಡ ಈ ಘಟನೆ ಮುಂದುವರಿತಾ ಇದೆ. ಸೂರ್ಯನಗರ ಠಾಣಾ ವ್ಯಾಪ್ತಿಯಲ್ಲಿ ಬೈಕ್ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಕಾಚನಾಯಕನಹಳ್ಳಿ ಸೇರಿದಂತೆ ಸುತ್ತಮುತ್ತಲ ಬೈಕ್ಗಳು ಕಳವಾಗ್ತಾ ಇದೆ. ರಾತ್ರಿ ಮನೆ ಬಳಿ ನಿಲ್ಲಿಸಿದಂತಹ ಬೈಕ್ಗಳು ಇದ್ದಕ್ಕಿದ್ದಂತೆ ಗಾಯಬಾಗ್ತಾ ಇವೆ. ನಡ್ಕೊಂಡು ಬಂದು ಬೈಕನ್ನ ಎಗರಿಸಿ ಹೋಗ್ತಾ ಇದ್ದಾರೆ ಈ ಖತರ್ನಾಕ್ ಕಳ್ಳರು. ಮುಂಜಾನೆ ನಾಲ್ಕು ಗಂಟೆ ಸುಮಾರಿನಲ್ಲಿ ಕಳ್ಳರು ಕೈಚಳಕವನ್ನ ತೋರಿಸ್ತಾ ಇದ್ದಾರೆ. ಮೊದಲು ಇಡೀ ಏರಿಯಾವನ್ನ ಸುತ್ತಾಡಿ ವಾಚ್ ಮಾಡ್ತಾರೆ ಈ ಖದೀಮ ಕಳ್ಳರು. ಆ ನಂತರ ಫೈಂಡ್ ಔಟ್ ಮಾಡಿದಂತಹ ಡ್ಯೂಕ್, ಪಲ್ಸರು, ಡಿಯೋದಂತಹ ಬೈಕ್ಗಳನ್ನ ಕಳವು ಮಾಡ್ತಾರೆ. ಸೂರ್ಯನಗರ ಪೊಲೀಸರ ಪೊಲೀಸರು ಬೈಕ್ ಕಳೆದುಕೊಂಡವರ ಹತ್ರ ಪೊಲೀಸರ ಹತ್ರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ರಾತ್ರಿ ವೇಳೆ ಪರಿಣಾಮಕಾರಿಯಾಗಿ ಗಸ್ತು ತಿರುಗ್ತಾ ಇಲ್ಲ ಅನ್ನೋ ಬೇಸರವನ್ನು ಕೂಡ ಅಲ್ಲಿನ ಜನತೆ ವ್ಯಕ್ತಪಡಿಸಿದ್ದಾರೆ.
ಅಂಥದ್ದು ಏನನ್ನ ಬರಬೇಕು ಸರ್, ಅವಾಗೆ ನಮಗೆ ಒಂಚೂರು ಇದಾಗುತ್ತೆ ಸರ್. ನಮ್ಮ ಮನೆಗಳು ಮಲ್ಗೊಳಕ್ಕೂ ಇವಾಗ ಧೈರ್ಯ ಇರಲ್ಲ ಅದು ಸರ್. ನೈಟ್ ಹೊತ್ತು ಒಂದು ದಿವಸ ಮಲ್ಗೋಣ ಅಂದರೆ ಈ ಕಳ್ಳರುಗಳದ್ದು ಕಾಟ ಸರ್. ಅದೇ ಸರ್, ದಿನಾನು ಒಂದ್ಸಲಿ ನಾವು ಒಂದ್ಸಲಿ ಏನೋ ಬರಬೇಕು ಸರ್ ಬೀಟ್ ಹಾಕೋಕ್ಕೆ. ಒಂದು ಬೀಟ್ ಹಾಕಿದ್ರೆ ಸರ್ ಒಳ್ಳೇದಾಗುತ್ತೆ. ಅದಕ್ಕೆ ಸರ್.
ಏ ಗಾಡಿ ಎಲ್ಲಿ ನಿಲ್ಸಿದ್ದಪ್ಪ ನೀನು?
ಗಾಡಿ ಇಲ್ಲೇ ನೋಡಿ ಸರ್, ಇಲ್ಲೇ ನಿಲ್ಸಿದ್ದೆ ಗಾಡಿನ. ಇಲ್ಲಿ ಬಂದು ಆಟೋ ನಿಲ್ಸಿದ್ದೆ ನೋಡಿ ಸರ್, ಇಲ್ಲೇ ಹಾಕೊಂಡಿದ್ದೀನಿ. ಇಲ್ಲಿ ಆಟೋ ನಿಲ್ಸಿದ್ದೆ. ಇಲ್ಲಿ ಬಂದು ನನ್ನ ಗಾಡಿ ಪಕ್ಕದಲ್ಲಿ ಇನ್ನೊಂದು ಸ್ಕೂಟಿ ನಿಲ್ಸಿದ್ದೆ ಸರ್.
ಅವ್ರು ಯಾವ ಕಡೆಯಿಂದ ಬಂದರು?
ಸರ್ ಫಸ್ಟ್ ಅವ್ರು ನೋಡ್ಕೊ ಹೋಗಿದ್ದಾರೆ ಸರ್. ಫಸ್ಟ್ ಹಿಂಗೊಂದ್ಸಲಿ ಹೋಗಿದ್ದಾರೆ, ಆಮೇಲೆ ಇನ್ನೊಂದ್ಸಲಿ ಬಂದ್ಬಿಟ್ಟು ಕರೆಕ್ಟಾಗಿ ಅಲ್ಲಿ ನಮ್ಮ ಅಂಗಡಿ ಹತ್ರ ಗಾಡಿ ನಿಲ್ಸ್ಕೊಂಡಿದ್ದಾರೆ ಎರಡು ಗಾಡಿಗಳು. ನಂದು ಇಲ್ಲಿಂದ ಹ್ಯಾಂಡಲ್ ಲಾಕ್ ಮಾಡ್ಕೊಂಡು ಥ್ರೋ ಮಾಡ್ಕೊಂಡು ಹೋಗಿದ್ದಾರೆ ಸರ್ ಡೌನಿಗೆ ಗಾಡಿನ. ಅದೆಲ್ಲಿ ನಿಲ್ಸಿದ್ರು ತಿರ್ಗಾ ಗೊತ್ತಿಲ್ಲ, ತಿರ್ಗಾ ಹಿಂಗೆ ಬಂದಿದ್ದಾರೆ ಸರ್. ಈ ರೋಡಾಗೆ ರೌಂಡಿಂಗ್ ಹಾಕಿದ್ದಾರೆ ಸರ್ ಒನ್ ಅವರ್ ಎಲ್ಲ. ಅದೇ ಸರ್, ಒಂಚೂರು ಬಿಟ್ಟು ಬಂದಿದ್ದಾರೆ, ಅವ್ರಿಗೆ ಒಂಚೂರು ಭಯ ಅನ್ನೋದು ಬಂದಿರೋದು ಸರ್.
ಆಯಿತು.
ಬಾ ಶನಿವಾರ ದಿವಸ, ಶನಿವಾರ ನೈಟ್ ಆಗಿದ್ದು, ಭಾನುವಾರ ಬೆಳಗ್ಗೆ ಗಾಡಿನೇ ಇರಲಿಲ್ಲ.
ಹಾಂ ಹಾಂ ಹಾಂ.
ಬೇ
ಯಾವ್ದು ಗಾ ಯಾವ್ದು ಗಾಡಿ?
ಡಿಯೋ ಯೆಲ್ಲೋ ಕಲರ್.
ಹ್ಞೂ ಹ್ಞೂ ಹ್ಞೂ. ನೀನು ಲಾಕೆಲ್ಲ ಮಾಡಿದ್ದಾ?
ಹ್ಯಾಂಡ್ ಲಾಕ್ ಎಲ್ಲ ಮಾಡಿದ್ದೆ. ಒಳಗಡೆ ನಿಲ್ಲಿಸ್ಬೇಕಾಗಿದ್ದಿದ್ದು ಆಚೆ ನಿಲ್ಲಿಸಿದ್ದೆ ಅಷ್ಟೇ.
ಹ್ಞೂ.
ಬೆಳಗ್ಗೆ ಎದ್ದು ನೋಡಿದ್ರೆ ಗಾಡಿ ಇರಲಿಲ್ಲ.
ಎಷ್ಟೊತ್ತಲ್ಲಿ?
ಬೆಳಗ್ಗೆ ನಾವು ಎದ್ದೇಳಿದ್ದು ಎಂಟು ಗಂಟೆಗೆ.
ಹ್ಞೂ
ಆವಾಗ ಗಾಡಿ ವಾಷಿಂಗ್ ಮಾಡೋಕ್ಕೆ ನನ್ನ ನನಗಂತೂ ಕಾಲು ಸರಿಯಿಲ್ಲ, ಅದಕ್ಕೆ ತಮ್ಮನ ಕಳಿಸಿ ಕೊಟ್ಟು ಕಳಿಸಿದ್ದೆ.
ಹ್ಞೂ.
ಆವಾಗ ಅವ್ನು ಕೆಳಗಡೆ ಹೋಗ್ಬಿಟ್ಟು ಬಂದು ಮತ್ತೆ ಕೇಳ್ದ ನನಗೆ, ಗಾಡಿ ಎಲ್ಲಿ ನಿಲ್ಲಿಸಿದ್ಯಾ ಅಂತ ನನಗೆ ಬಂದು ಕೇಳ್ದ. ನೀನು ತಾನೇ ನೈಟ್ ನಿಲ್ಲಿಸಿದ್ದು ಅಂದಿದ್ದಕ್ಕೆ ಅವನು ಇಲ್ಲ, ಗಾಡಿನೇ ಇಲ್ಲ ಅಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.